ಪಾಂಡವಪುರದಲ್ಲಿ ನೂತನವಾಗಿ ಅನ್ನದಾತ ಟ್ರ್ಯಾಕ್ಟರ್ ಶೋರೂಮ್ ಅನ್ನ ಮಹೇಂದ್ರ ಅಂಡ್ ಮಹೇಂದ್ರ ಕಂಪನಿಯ ಕರ್ನಾಟಕ ರಾಜ್ಯ ಮುಖ್ಯಸ್ಥರಾದ ಅರವಿಂದ್ ಪಾಂಡೆ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಂಡ್ಯ ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಅಶೋಕ್ ಅವರು ನೂತನ 275 TU power plus tractor ಲೋಕಾರ್ಪಣೆ ಮಾಡಿದರು. ಪಾಂಡವಪುರ ತಾಲೂಕಿನ ಉದ್ಯಮಿ ಯುವಕರಾದ ನಿಖಿಲ್, ಅಭಿಷೇಕ್, ಶ್ರೀಮಂತ್ ಜಂಟಿಯಾಗಿ ಪಾಂಡವಪುರದಲ್ಲಿ ಅನ್ನದಾತ ಮಹೇಂದ್ರ ಅಂಡ್ ಮಹೇಂದ್ರ ಟ್ರ್ಯಾಕ್ಟರ್ ಅನ್ನು ಪ್ರಾರಂಭಿಸಿದ್ದಾರೆ. ಅರವಿಂದ್ ಪಾಂಡೆ ಮಾತನಾಡಿ, ಇಡೀ ಕರ್ನಾಟಕದಲ್ಲಿ ನಮ್ಮ ಮಹೇಂದ್ರ ಕಂಪನಿಯು ಪ್ರಥಮ ಅಗ್ರಸ್ಥಾನದಲ್ಲಿದೆ. ಇದು ರೈತರ ಸೇವಕ ಅಂತಲೇ ಪ್ರಸಿದ್ಧಿ ಪಡೆದಿದೆ. ಬೇರೆ ಕಂಪನಿಯ ಟ್ರ್ಯಾಕ್ಟರ್ಗೆ ಹೋಲಿಸಿಕೊಂಡ್ರೆ ನಮ್ಮ ಕಂಪನಿಯ ಟ್ರ್ಯಾಕ್ಟರ್ ಎಲ್ಲದರಲ್ಲೂ ಅನುಕೂಲವಾಗಿದೆ, ಉತ್ತಮ ಶಕ್ತಿಯುತವಾಗಿದೆ. ಈ ಭಾಗದ ರೈತರು ಹಾಗೂ ಕರ್ನಾಟಕದ ಯಾವುದೇ ಭಾಗದ ರೈತರು ಯಾವುದೇ ಅನುಮಾನ ಪಡದೆ ನಮ್ಮ ಟ್ರ್ಯಾಕ್ಟರ್ನ ಎಲ್ಲಾ ಮಾಡೆಲ್ಗಳನ್ನ ಪರಿಶೀಲಿಸಿ ತೆಗೆದುಕೊಳ್ಳಬಹುದು. ನಮ್ಮ ಸಂಸ್ಥೆಯಲ್ಲಿ ಸುಮಾರು 6 ವರ್ಷಗಳ ಕಾಲ ಕೆಲಸವನ್ನ ನಿರ್ವಹಿಸಿದ ನಿಖಿಲ್ ಗೌಡ ಅವರು ನೂತನವಾಗಿ ಪಾಂಡವಪುರ ಮತ್ತು ನಾಗಮಂಗಲ ತಾಲೂಕಿಗೆ ಅಧಿಕೃತವಾಗಿ ಅನ್ನದಾತ ಟ್ರ್ಯಾಕ್ಟರ್ ಎನ್ನುವಂತಹ ಹೆಸರಿನಲ್ಲಿ ಟ್ರ್ಯಾಕ್ಟರ್ ಶೋರೂಮ್ ಅನ್ನ ಪ್ರಾರಂಭಿಸಿದ್ದಾರೆ. ಆದ್ದರಿಂದ ಅವರಿಗೆ ನಮ್ಮ ಕಂಪನಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು.
ಅನ್ನದಾತ ಮೋಟರ್ಸ್ ಅಂತ. ಆಮೇಲೆ ಇದು ಒಂದೇ, ಅಂದರೆ ಒಂದೇ ಮಾತ್ರ ಇದು ಆಥರೈಸ್ ಡೀಲರ್ಶಿಪ್ ಇದೆ. ಇದು ಬಿಟ್ಟು ಬೇರೆ ಯಾವುದು ನಮ್ಮದು ಆಥರೈಸ್ ಡೀಲರ್ಶಿಪ್ ಇಲ್ಲ. ಒಂದು ಸಮ್ ಡೀಲರ್ಶಿಪ್ ಇತ್ತು, ಅದು ಎಲ್ಲ ಬಂದಾಗಿದೆ. ಸೊ ನಿಮ್ಮ ರೈತರು ಎಲ್ಲರಿಗೂ ಏನಾದರೂ ಸರ್ವಿಸ್ಗೋಸ್ಕರ, ಸ್ಪೇರ್ ಪಾರ್ಟ್ಸು, ಹೊಸ ಟ್ರ್ಯಾಕ್ಟರ್ ಪರ್ಚೇಸ್ ಮಾಡಬೇಕಂತಗೋಸ್ಕರ ಎಲ್ಲೇ ಬರಲಿ. ಅದು ನಮ್ಮದು ಒಂದು ರಿಕ್ವೆಸ್ಟ್ ಇತ್ತು ನಿಮ್ಗೆ ಎಲ್ಲರಿಗೂ. ನಮ್ಮ ಊರು ಮಧ್ಯಪ್ರದೇಶ, ಸ್ವಲ್ಪ ಕನ್ನಡ ಹೆಚ್ಚು ಕಡಿಮೆ ಇರಬಹುದು. ಸೊ ಅದು ನಿಮ್ಗೆಲ್ಲರಿಗೂ ಬಹಳ ಹೆಲ್ಪ್ ಆಗುತ್ತೆ. ಅವನು ಒಳ್ಳೆ ಕೆಲಸ ನೋಡಿಕೊಂಡು ನಿಖಿಲ್, ಅಭಿಷೇಕ್ ಇಬ್ಬರು ಜನಕ್ಕೆ ಆಥರೈಸ್ ಡೀಲರ್ಶಿಪ್ ಕೊಟ್ಟಿದ್ದೀನಿ ಪಾಂಡವಪುರ, ನಾಗಮಂಗಲನಲ್ಲಿ. ಸೊ ಇದು ಒಂದು ಹೇಳಬೇಕಾಯ್ತು. ಆಮೇಲೆ ಮಹೇಂದ್ರ ಬಗ್ಗೆ ನಮ್ಗೆ ಜಾಸ್ತಿ ಮಾತಾಡಬೇಡ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಮಹೇಂದ್ರ ವರ್ಲ್ಡ್ ನಂಬರ್ 1 ಕಂಪನಿ. ಒಂದು ವರ್ಷಕ್ಕೆ ಸುಮಾರು ಒಂದು 4.5 ಲಕ್ಷ ಟ್ರ್ಯಾಕ್ಟರು ನಮ್ಮ 30 ದೇಶದಲ್ಲಿ ಸಪ್ಲೈ ಆಗುತ್ತೆ. ಅಮೇರಿಕ ಉತ್ಪಾದನೆ ಆಗ್ತಾ ಇದೆ, ಆಮೇಲೆ ಸೇಲ್ನೇ ಆಗ್ತಾ ಇದೆ. ಆಮೇಲೆ ಮಹೇಂದ್ರನಲ್ಲಿ ಒಂದು 4 ಅಡ್ವಾಂಟೇಜ್ ಇದೆ, ಅದು ಬೇರೆ ಯಾವ ಕಂಪ್ನಿನಲ್ಲಿ ನಿಮಗೆ ಸಿಗೋದಿಲ್ಲ. ಫಸ್ಟು ರೇಂಜು, ನಿಮಗೆ ಯಾವ ಥರ ಟ್ರ್ಯಾಕ್ಟರ್ ಬೇಕೋ ಆ ಥರ ಟ್ರ್ಯಾಕ್ಟರ್ ಕೊಡ್ತೀನಿ.
ಇದೇ ಸಂದರ್ಭದಲ್ಲಿ ಅನ್ನದಾತ ಮಹೇಂದ್ರ ಟ್ರ್ಯಾಕ್ಟರ್ನ ಸಿಬ್ಬಂದಿಗಳು ಹಾಜರಿದ್ದರು.